ಸರ್, ಜಿಲ್ಲಾ ಕೇಂದ್ರಕ್ಕೆ ಒಂದು ಬಸ್ ಬಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದ್ರೆ ಗುಡೂರಿಂದ ಒಂದು ಬಸ್ ಇಲ್ಲ ಸರ್, ಅಲ್ಲಿ ಬಾಗಲಕೋಟೆ ಹೋಗ್ಬೇಕಾಗುತ್ತೆ.
ಹೌದು, ಅದರ ಜೊತೆಗೆ ಇಲ್ಯಾಳ ಕೆರೆ ಆಗಿರ್ಬೋದು, ಗೊಂದಿ ಕೆರೆ ಆಗಿರ್ಬೋದು, ಅರಸಿಬಿಡಿ ಕೆರೆ, ಈ ಮೂರು ಕೆರೆಗಳನ್ನು ಈ ವರ್ಷದ ಅವಧಿಯಲ್ಲೇ ನಾನು ತುಂಬಿಸುವಂಥ ಯೋಜನೆಯನ್ನು ರೂಪಿಸಿ ಅದಕ್ಕೆ ಅನುದಾನ ಕಲ್ಪಿಸಿ ಅದನ್ನು ತುಂಬಿಸುವಂಥ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನು ಒಂದು ಮಾತನ್ನು.
ಗೋಧಿಕೆರೆ ಪಂಚಾಯತಿ ಕಡೆ ಸ್ವಲ್ಪ ಗಮನ ಹರಿಸಿ ಸರ್, ಯಾಕಂತಂದ್ರೆ ಆಡಳಿತ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ ಅಂತ ಹೇಳ್ತಾರೆ.
ಹೌದೌದು ಹೌದೌದು,
ನಿಮ್ಮ ಮಾತನ್ನು ಕೇಳಿದ್ರೆ ಸ್ವಲ್ಪ ಅವರು ಸೈಲೆಂಟ್ ಆಗ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ.
ಕರೆಕ್ಟ್, ಖಂಡಿತ.
ನಮಸ್ಕಾರ, ನಾನು ಚಿದಾನಂದ್. ನಮ್ಮ ಹುನಗುಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂತಹ ವಿಜಯಾನಂದ ಕಾಶಪ್ಪನವರವರ ಜೊತೆ ನಾವಿವತ್ತಿದ್ದೇವೆ. ವೀಕ್ಷಕರೇ, ನಮ್ಮ ಗುಡೂರಿನ ಜನತೆ ಸಾಕಷ್ಟು ಬಾರಿ ನಾನು ಕೇಳಿದ್ದುಂಟು, ನನಗೆ ಕರೆ ಮಾಡಿದ್ದುಂಟು ಮತ್ತು ನಮ್ಮ ವಾಟ್ಸಾಪ್ ಗ್ರೂಪ್ ಮೂಲಕ ನಮ್ಮ ಗುಡೂರಿನ ಸಮಸ್ಯೆಗಳನ್ನ, ನಮ್ಮ ಹುನಗುಂದ ತಾಲೂಕಿನ ಎಲ್ಲ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನಾನು ಇವತ್ತು ಅವ್ರನ್ನ ಭೇಟಿಯಾಗಿದ್ದೆ, ಸಂದರ್ಶನವೂ ಕೂಡ ಇತ್ತು. ಹಾಗಾಗಿ ನಮ್ಮ ಗುಡೂರಿನ ಸಮಸ್ಯೆಗಳ ಬಗ್ಗೆ ಮಾತನಾಡಲಿಕ್ಕೆ ನಾನು ಅವರಿಗೆ ವಿನಂತಿಸಿಕೊಂಡಾಗ ಖಂಡಿತವಾಗಿ ಮಾತನಾಡುತ್ತೇನೆ, ಆ ಸಮಸ್ಯೆಗಳನ್ನ ಬಗೆಹರಿಸುತ್ತೇನೆ ಎನ್ನುವಂತಹ ಮಾತನ್ನು ಹೇಳಿದರು. ಬನ್ನಿ ಅವರಲ್ಲೇ ಕೇಳ್ಕೊಂಡ್ ಬರೋಣ, ಏನೆಲ್ಲ ಸಮಸ್ಯೆಗಳಿದೆ, ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅವರ ಮಾತುಗಳು ಹೇಗಿರಲಿದೆ ಅಂತ. ಸರ್, ನಮ್ಮ ಗುಡೂರಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಮೂಲಭೂತ ವ್ಯವಸ್ಥೆಗಳಿಗೆ ಕುಡಿಯುವ ನೀರಿಲ್ಲ ಮತ್ತು ಆ ಒಂದು RCBD ಕೆರೆಯ ಒಂದು ಸಮಸ್ಯೆ ಕೂಡ ಇದೆ. ಅದು ಆ ಭಾಗದಲ್ಲಿ ಕೆರೆ ತುಂಬಿಸಿದರೆ ಆ ಭಾಗದ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿ ಸರ್ ತಮ್ಮ ಮಾತು.
ಈಗಾಗಲೇ ನಾನು ಹಿಂದಿನ ಅವಧಿಯಲ್ಲೇ 2013-18ರಲ್ಲಿ ನಾನು ಶಾಸಕನಿದ್ದಾಗ ನಮ್ಮ ತಾಲೂಕಿನಲ್ಲಿ ಸುಮಾರು ಅನೇಕ ಕೆರೆಗಳು ಬರ್ತವೆ. ಆ ಕೆರೆಯಂತ್ರ ಸಣ್ಣ ಪುಟ್ಟ ನೀರಾವರಿಗಳನ್ನು ನಮ್ಮ ರೈತರು ಮಾಡ್ಕೊಳ್ತಾರೆ ಅನ್ನೋ ಉದ್ದೇಶದಿಂದಲೇ ಅರಸಿಬಿಡಿ ಒಂದೇ ಅಲ್ಲ, ನಮ್ಮ ಬಲ್ಕುಂದಿ ಕೆರೆ ಆಗಿರ್ಬೋದು, ಚಿಕ್ಕೊಡಗಲಿ ಕೆರೆ ಆಗಿರ್ಬೋದು, ಅದೇ ರೀತಿ ದಮ್ಮೂರು ಕೆರೆ ಆಗಿರ್ಬೋದು, ವಡಗೇರಿ ಕೆರೆ ಆಗಿರ್ಬೋದು, ಇಲ್ಯಾಳ ಕೆರೆ ಆಗಿರ್ಬೋದು, ಕೆಲ್ಲೂರು ಕೆರೆ ಆಗಿರ್ಬೋದು, ಈ ರೀತಿ ಮತ್ತು ಚಿತ್ವಾಡಿ ಕೆರೆ ಭಾಳ ಮುಖ್ಯವಾಗಿ ಇವು ರೈತರಿಗೆ ಅನುಕೂಲ ಆಗುವಂಥದ್ದು. ಅಲ್ಲಿ ನಮ್ಮ ರೈತರಿಗೆ ಬೋರ್ವೆಲ್ಗಳು ಕೂಡ ರೀಚಾರ್ಜ್ ಆಗುವಂಥದ್ದು ಈ ಕೆರೆ ನೀರನ್ನು ತುಂಬಿಸಿದರೆ. ಯಾಕಂದರೆ ದೊಡ್ಡ ಪ್ರದೇಶ ಇರುವಂಥ ಅರಸಿಬಿಡಿ ಕೆರೆ, ಇದಕ್ಕೊಂದು ಇತಿಹಾಸ ಇದೆ. ನಮ್ಮ ಇಮ್ಮಡಿ ಪುಲಕೇಶಿಯವರು ಅವರ ಧರ್ಮಪತ್ನಿಯ ತವ್ರ ಮನಿ ಅರಸಿಬಿಡಿ.
ಹೌದು.
ಅರಸಿಬಿಡಿ ಅಂತ ಯಾಕೆ ಆ ಕೆರೆಗೆ ಹೆಸರು ಬಂತು ಅಂದರೆ ಅರಸಿಬಿಡಿ ಅನ್ನೋ ಊರಿತ್ತು. ಆ ಊರು ನಮ್ಮ ಇಮ್ಮಡಿ ಪುಲಕೇಶಿಯ ಒಂದು ಅವರ ಧರ್ಮಪತ್ನಿಯವರ ರಾಣಿ ಊರು ಅಂತ ಅದು ಅವಾಗಿನ ಕಾಲದಲ್ಲಿ, ಚಾಲುಕ್ಯರ ಕಾಲದಲ್ಲಿ. ಅಂಥ ಒಂದು ಪ್ರಸಿದ್ಧವಾದಂಥ ಕೆರೆಯನ್ನು ತುಂಬಿಸೋದಕ್ಕೆ ನಾನು ಪ್ರಸ್ತಾವನೆಯನ್ನು ಕೊಟ್ಟಿದ್ದೆ. ಅದರಲ್ಲಿ ಏನಾಯಿತು, ಹಿಂದಿನ ಆಡಳಿತದಲ್ಲಿ ಆ ಒಂದು ಕೆರೆಯನ್ನು ಹೊರತುಪಡಿಸಿ, ಇಲ್ಯಾಳ ಮತ್ತು ದಮ್ಮೂರು ಕೆರೆ ಮತ್ತು ಕೆಲೂರು ಕೆರೆಯನ್ನು ಹೊರತುಪಡಿಸಿ ಇವರು ಕೆರೆ ತುಂಬುವಂಥ ಯೋಜನೆ ಮಾಡಿದರು.
ಹೌದು ಹೌದು ಹೌದು.
ಅದಕ್ಕೆ ಅಲ್ಲಿ ಉದ್ದೇಶಪೂರ್ವಕವಾಗಿ ವಂಚಿತರು ಮಾಡಿದರು ಗುಡೂರು ಜನ.
ಲಾಸ್ಟ್ ಟೈಮ್ ನಾವು ಪ್ರೋಗ್ರಾಮ್ ಕೂಡ ಮಾಡಿದ್ರಲ್ಲ.
ಮಾಡಿದ್ವಿ. ನಾನು ಸುಮಾರು 50 ಲಕ್ಷ ರೂಪಾಯಿ ಆ ಕೆರೆ ಅಭಿವೃದ್ಧಿ ಅನುದಾನ ದುಡ್ಡು ಹಾಕಿದ್ದೆ ನಾನು ಹಿಂದಿನ ಅವಧಿಯಲ್ಲಿ. ಅದು ಅಭಿವೃದ್ಧಿ ಕೂಡ ನಡೀತಾ ಇತ್ತು. ಅದನ್ನು ತುಂಬಿಸುವಂಥ ನಿಟ್ಟಿನಲ್ಲಿ ಎರಡನೇ ಸಾರಿ ನಾನು ಸೋತ ಮೇಲೆ ಬಹುತೇಕ ಆ ಯೋಜನೆಯನ್ನು ಕೈ ಬಿಟ್ಟಿದ್ದರು. ನಿನ್ನೆ 2 ದಿವಸದ ಹಿಂದೆ ನಾನು ನಮ್ಮ ಕೃಷ್ಣ ಭಾಗ್ಯ ಜಲ ನಿಗಮದ ಮಹಾವ್ಯವಸ್ಥಾಪಕರಾದಂಥ ಮೋಹನ್ ಕುಮಾರ್ ಅವರ ಜೊತೆ ಮೀಟಿಂಗ್ ಮಾಡಿದ್ದೀನಿ.
ಹ್ಮ್
ಅವ್ರ ಹತ್ರ ಅದಕ್ಕೆ ಅನುದಾನ ಕೊಡೋದಕ್ಕೆ ಕೂಡ ಈಗಾಗಲೇ ಮಾತುಕತೆ ಆಗಿದೆ. ಮೊನ್ನೆ ನಮ್ಮ ಜಲಸಂಪನ್ಮೂಲ ಸಚಿವರಾದಂಥ DK Shivakumar ಅವರು ಕೂಡ ಒಪ್ಕೊಂಡಿದ್ದಾರೆ.
ಹ್ಮ್
ಅದರ ಜೊತೆಗೆ ಇಲ್ಯಾಳ ಕೆರೆ ಆಗಿರ್ಬೋದು, ಗೊಂದಿ ಕೆರೆ ಆಗಿರ್ಬೋದು, ಅರಸಿಬಿಡಿ ಕೆರೆ, ಈ ಮೂರು ಕೆರೆಗಳನ್ನು ಈ ವರ್ಷದ ಅವಧಿಯಲ್ಲೇ ನಾನು ತುಂಬಿಸುವಂಥ ಯೋಜನೆಯನ್ನು ರೂಪಿಸಿ ಅದಕ್ಕೆ ಅನುದಾನ ಕಲ್ಪಿಸಿ ಅದನ್ನು ತುಂಬಿಸುವಂಥ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನು ಒಂದು ಮಾತನ್ನು ಹೇಳ್ತೀನಿ.
ಗೊಂದಿಕೆರೆ. ಹ್ಮ್ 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 ಹ್ಮ್
ಮತ್ತು ನಿಮಗೆ ಗುಡೂರು ಬಗ್ಗೆ ಹೇಳೋಕ್ಕೆ ಇಚ್ಛೆ ಪಡೋದು ಏನಂದರೆ, ಹಿಂದೆ ನಾನಿದ್ದಾಗ ಸುಮಾರು 48 ಕೋಟಿ ರೂಪಾಯಿ ಯೋಜನೆ ಕೃಷ್ಣಾ ನದಿಯಂತ್ರ ನೀರು ತಂದ್ವಿ ನಾವು.
ಹ್ಮ್ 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 ಹ್ಮ್
ಸುಮಾರು 17 ಗ್ರಾಮಗಳಿಗೆ, ಇಲ್ಯಾಳ್ ಹಾಗೂ 17 ಗ್ರಾಮ, ಅದು ಗುಡೂರನ್ನು ಒಳಗೊಂಡೆ.
ಹ್ಮ್
ಆ ಒಂದು ಶಾಶ್ವತ ಕುಡಿ ನೀರಿನ ಸಮಸ್ಯೆ ನಿರ್ವಹಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ 48 ಕೋಟಿ ರೂಪಾಯಿ ಯೋಜನೆ ನಾವೇ ಪ್ರಾರಂಭ ಮಾಡಿದ್ದೆ, ಉದ್ಘಾಟನೆ ಕೂಡ ನಾನೇ ಮಾಡಿದ್ದೆ. ಆ ಒಂದು ಯೋಜನೆ ನಡೀತಾ ಇದೆ. ಇನ್ನು ಸಣ್ಣ ಪುಟ್ಟನ ಶುದ್ಧ ಕುಡಿ ನೀರು ಘಟಕಗಳನ್ನು ಕೊಟ್ಟಿದ್ದೆ ನನ್ನ ಅನುದಾನದಲ್ಲಿ, ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಕೊಟ್ಟಂಥ ಶುದ್ಧ ಕುಡಿ ನೀರು ಘಟಕವನ್ನು ಕೂಡ ಹಿಂದಿನ ಅವಧಿಯಲ್ಲಿ ರಿಪೇರಿ ಮಾಡಲಿಲ್ಲ ಅವನು.
ಹ್ಮ್ ಹ್ಮ್
ಈಗ ನಾನು ಬಂದ ಮೇಲೆ ಮತ್ತೆ ಅವನು ರಿಪೇರಿ ಮಾಡಿಸಿ ಶುದ್ಧ ಕುಡಿ ನೀರು ಘಟಕವನ್ನು ಪ್ರಾರಂಭ ಮಾಡಿಸಿದ್ದೀನಿ.
ಹ್ಮ್ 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 ಹ್ಮ್
ಮತ್ತು ಅನೇಕ ರಸ್ತೆ ಕಾಮಗಾರಿ ಆಗಿರಲಿಲ್ಲ, ಆ ರಸ್ತೆ ಕಾಮಗಾರಿ ಹಾಕಿದ್ದೀನಿ. ಇವತ್ತು ವಿಶೇಷವಾಗಿ ಗುಡೂರಿನ ಬಗ್ಗೆ ಅತ್ಯಂತ ಕಾಳಜಿಯನ್ನು ಹೊಂದಿದಂಥವ್ನು ನಾನು.
ಕಾಳಜಿ ವಹಿಸಿ ಸರ್, ತುಂಬ ಜನಸಂಖ್ಯೆ ಇರುವಂಥ ಪ್ರದೇಶ.
ವಹಿಸಿ ಈ ರಸ್ತೆ ಇರ್ಬೋದು, ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇವತ್ತು ಕಾರ್ಯವನ್ನು ಮಾಡ್ತಾಯಿದ್ದೀನಿ.
ಹ್ಮ್
ಮತ್ತು ಈ ಎಲ್ಲ ಕೆರೆಗಳನ್ನು ತುಂಬಿಸಿ ಅಲ್ಲಿ ಆ ಭಾಗದ ರೈತರಿಗೆ ಏನು ತೊಂದರೆ ಆಗ್ತಾಯಿದೆ, ನೀರಾವರಿ ತೊಂದರೆ ಇದೆ, ಯಾಕಂದರೆ ನೀರಾವರಿ ಅವ್ರಿಗೆ ಸಿಗಲ್ಲ.
ಹ್ಮ್ ಅದೊಂದು ಸ್ಪೆಸ್. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆ ಕೆರೆ ಮುಖಾಂತರ ಅವ್ರಿಗೆ ನೀರಾವರಿ ಒದಗಿಸುವಂಥ ಕೆಲಸ ಖಂಡಿತವಾಗಿ ಈ ಬಾರಿ ಮಾಡ್ತೀನಿ.
ಓಕೆ. ಜಿಲ್ಲಾ ಕೇಂದ್ರಕ್ಕೊಂದು
ಎಲ್ಲ ಕೆರೆಗಳನ್ನು ತುಂಬೇ ತುಂಬಿಸ್ತೀನಿ ಅನ್ನೋ ಮಾತನ್ನು ಗ್ಯಾರಂಟಿ ಕೊಡ್ತೀನಿ.
ಓಕೆ, ಅದು ನಮ್ಗೆ ವಿಶ್ವಾಸ ಇದೆ ಸರ್. ನಿಮ್ಮ ಒಂದು ಅವಧಿಯಲ್ಲೇ ಆಗ್ಬೇಕನ್ನುವಂಥ ಆಸೆ ಕೂಡ ನಮ್ಮ ಗುಡೂರಿನ ಜನತೆಯದ್ದು ಮತ್ತು ಸುತ್ತಮುತ್ತಲ ಹಳ್ಳಿ ಜನತೆಯದ್ದು.
ಹೌದು ಹೌದು
ಸರ್, ಜಿಲ್ಲಾ ಕೇಂದ್ರಕ್ಕೆ ಒಂದು ಬಸ್ ಬಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದ್ರೆ ಗುಡೂರಿಂದ ಒಂದು ಬಸ್ ಇಲ್ಲ ಸರ್, ಅಲ್ಲಿ ಬಾಗಲಕೋಟೆ ಹೋಗ್ಬೇಕಾದ್ರೆ ಒಂದು ಅದೊಂದು ಹ್ಞೂ ಹ್ಞೂ
ಹೌದು. ಮಾನ್ಯ DC ಅವರಿಗೆ ನಾನು ಮಾತಾಡಿದ್ದೀನಿ, ಪತ್ರ ಕೂಡ ಕಳಿಸೀನಿ. ಈ ಬಹುತೇಕ ಪ್ರಾರಂಭ ಮಾಡ್ತಾರೆ ಹೊಸ ಬಸ್ಸುಗಳು.
ಓಕೆ Okay sir.
ಮತ್ತು ನಮ್ಮ ಸಚಿವರಿಗೂ ಕೇಳ್ಕೊಂಡಿದ್ದೀನಿ, ಈ ಸಾರಿ ನಮ್ಗೆ ಹೆಚ್ಚಿನ ಬಸ್ ಕೊಡಬೇಕು ಅಂತ. ಈಗಾಗಲೇ ನಮಗೆ ಬಸ್ ಕೊಟ್ಟಿದ್ದಾರೆ, ಒಂದು 8 ಬಸ್ ಕೊಟ್ಟಾರೆ ಈಗ ಒಂದೊಂದು ಡಿಪೋಗೆ.
ಹ್ಞೂ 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 ಹ್ಞೂ
ಹುನಗುಂದ ಮತ್ತು ಇಳಕಲ್ 2 ಡಿಪೋ ಇದೆ, 2 ಡಿಪೋಗೂ 8-8 ಬಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಹೊಸದಾಗಿ ನಿಮ್ಮ ಜಿಲ್ಲಾ ಬಾಗಲಕೋಟೆಯಿಂದ ಆ ಬಸ್ಸನ್ನು ಕೂಡ ಪ್ರಾರಂಭ ಮಾಡಿಸ್ತೀನಿ.
ಓಕೆ ಸರ್, ಓಕೆ, ಧನ್ಯವಾದಗಳು.
Thank you.
ಸ್ವಲ್ಪ ಪಂಚಾಯತಿ ಕಡೆ ಸ್ವಲ್ಪ ಗಮನ ಹರಿಸಿ ಸರ್, ಯಾಕಂತಂದ್ರೆ ಆಡಳಿತ ವ್ಯವಸ್ಥೆ ತುಂಬ ಹದಗೆಟ್ಟಿದೆ ಅಂತ ಹೇಳ್ತಾರೆ.
ಹೌದೌದು ಹೌದೌದು,
ನಿಮ್ಮ ಮಾತನ್ನು ಕೇಳಿದ್ರೆ ಸ್ವಲ್ಪ ಅವರು ಸೈಲೆಂಟ್ ಆಗ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ.
ಕರೆಕ್ಟ್, ಖಂಡಿತ.
Okay sir, thank you sir, thank you so much.
Okay, thank you, thank you.
ವೀಕ್ಷಕರೇ, ಇದಾಗಿತ್ತು ಶಾಸಕರ ಮಾತುಗಳು. ನಮ್ಮ ಗುಡೂರಿನ ಸಮಸ್ಯೆ ಸಾಕಷ್ಟು ಇರುವಂಥದ್ದು, ಅವೆಲ್ಲವೂ ಕೂಡ ಇವರ ಅವಧಿಯಲ್ಲೇ ಬಗೆಹರಿತವೆ ಎನ್ನುವಂಥ ಆತ್ಮವಿಶ್ವಾಸ ನಮಗಿದೆ. ಮತ್ತು ಪ್ರಸಿದ್ಧಿಯಾಗಿರುವಂತಹ RCBD ಕೆರೆಯನ್ನು ತುಂಬಿಸಿದ್ರೆ ಆ ಭಾಗದ ಜಲಸಂಪನ್ಮೂಲ ಕೊರತೆ ಇರಲ್ಲ ಎನ್ನುವಂತಹ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ನನಗೂ ಕೂಡ ವಿಶ್ವಾಸವಿದೆ, ನಿಮ್ಮೆಲ್ಲರ ಆಸೆ ಕೂಡ ಇದೆ, ಅದು ಆದಷ್ಟು ಬೇಗನೆ ತುಂಬತ್ತಂತೇಳಿ. ಧನ್ಯವಾದಗಳು. ಕಾದು ನೋಡೋಣ ಅವರ ಕಾರ್ಯವೈಖರಿ ಮತ್ತಷ್ಟು ಹೇಗಿರಲಿದೆ ಎಂಬುದನ್ನು.